ಮೇಷರಾಶಿಯವರು ಬೇರೆಯವರ ಜೊತೆಯಲ್ಲಿ ಮಾತಾಡುವಾಗ ಮಾತಿನ ಬಗ್ಗೆ ನಿಗಾ ಇರಲಿ, ಮಾತಿನ ಬಗ್ಗೆ ಹಿಡಿತ ಇರಲಿ. ಏನೋ ಸ್ವಲ್ಪ ಸಲಿಗೆ ಸಿಕ್ತು ಅಂತ ಹೇಳಿ ಬಹಳ ವಿಚಿತ್ರವಾಗಿ ಮಾತನಾಡಿ ಬೇರೆಯವರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಹಾಸ್ಯಾಸ್ಪದವಾಗಿ ಮಾತಾಡ್ತಕ್ಕಂಥದ್ದು, ಜೊತೆಗೆ ನೀವು ಕೂಡ ಅವಮಾನಕ್ಕೊಳಗಾಗುವಂಥದ್ದು, ಇದು ಯಾವುದೂ ಕೂಡ ಬೇಡ ಅಂತ ಹೇಳಿ ಎಚ್ಚರಿಕೆ. ಮಕ್ಕಳ ಜೊತೆಯಲ್ಲಿ ಸಂತೋಷವಾಗಿರ್ತೀರಿ, ಅದು ನಿಮಗೆ ನಿಜವಾಗ್ಲೂ ಕೂಡ ಯೋಗ ಅಂತ ಹೇಳಿ ಹೇಳಬೇಕು. ಪ್ರವಾಸದ ಬಗ್ಗೆ ಮಾತುಕತೆಗಳು ನಡೆಯುತ್ತೆ. ಮುಂದಿನ ದಿನಮಾನದಲ್ಲಿ ಯಾವತ್ತು ಏನು ಪ್ರವಾಸ ಹೇಗೆ ಅನ್ನುವಂಥದ್ದೆಲ್ಲವೂ ಕೂಡ ನಿಮ್ಮ ಗಮನಕ್ಕೆ ಬರುವಂಥದ್ದಾಗುತ್ತೆ. ಆತುರವಾದಂತಹ ನಿರ್ಧಾರಗಳಿಂದ ಕೆಲವು ಕೆಲಸಗಳಲ್ಲಿ ವ್ಯತ್ಯಾಸಗಳಾಗಬಹುದು. ಹಾಗಾಗಿ ಯಾವುದೇ ಕೆಲಸಕ್ಕೂ ಆತುರವನ್ನು ಮಾಡ್ಕೊಳ್ಬೇಡಿ, ನಿಧಾನವಾಗಿ ಆ ಕೆಲಸವನ್ನು ಮಾಡಿ. ಇಲ್ಲದೇ ಇದ್ದರೆ ಅದಲಿ ಬದಲಿ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಯಾವಾಗ ಆತುರವನ್ನು ಮಾಡ್ಕೊಳ್ತೀವಿ, ಏನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ಮರ್ತು ಮಾಡಬೇಕಾಗತ್ತೆ. ಮನೆಯವರಿಗೆ ಅಚ್ಚರಿ ನೀಡ್ತಕ್ಕಂತಹ ವಿಷಯ ಏನಾದರೂ ಬರಬಹುದು. ನಿಮ್ಮ ಬದಲಾವಣೆಯೋ ಅಥವಾ ನೀವು ತೆಗೆದುಕೊಳ್ತಕ್ಕಂತಹ ನಿರ್ಧಾರವೋ ಅಥವಾ ನಿಮಗೆ ಪ್ರಾಪ್ತವಾಗ್ತಕ್ಕಂತಹ ಯಾವುದೋ ಒಂದು ವಸ್ತುವೋ ವಿಷಯವೋ ಅಥವಾ ಸ್ಥಾನಮಾನವೋ ಗೌರವವೋ ಇದು ಮನೆಯವರಿಗೆಲ್ಲ ಆಶ್ಚರ್ಯವನ್ನು ಉಂಟು ಮಾಡ್ತಕ್ಕಂಥದ್ದಾಗತ್ತೆ. ಉನ್ನತ ಶಿಕ್ಷಣ ಗಂಭೀರವಾದಂತಹ ವಿಚಾರವಾಗುತ್ತೆ. ಅಂದರೆ ಉನ್ನತ ಶಿಕ್ಷಣಕ್ಕೆ ಹೋಗಬೇಕಾ ಅಥವಾ ಕೆಲಸಕ್ಕೆ ಹೋಗಬೇಕಾ? ಉನ್ನತ ಶಿಕ್ಷಣವನ್ನು ಮಾಡೋದಾದರೆ ಇಲ್ಲೇ ಮಾಡಬೇಕಾ, ವಿದೇಶಕ್ಕೆ ಹೋಗಬೇಕಾ? ಹೀಗೆ ಅದು ತುಂಬ ಗಂಭೀರತೆಯನ್ನು ಪಡ್ಕೊಳ್ಳುತ್ತೆ. ಯಾವ ನಿರ್ಧಾರವನ್ನು ಮಾಡಬೇಕು ಅನ್ನುವಂಥದ್ದೇ ದೊಡ್ಡ ಸವಾಲಾಗಿ ನಿಮಗೆ ಪರಿಣಮಿಸ್ತಕ್ಕಂಥದ್ದಾಗಬಹುದು. ಶಾರದಾ ಪರಮೇಶ್ವರಿಯನ್ನ ಪ್ರಾರ್ಥನೆ ಮಾಡಿ ಆ ಜಗನ್ಮಾತೆ ವಿದ್ಯಾ ಸರಸ್ವತಿ ನಿಮಗಿರತಕ್ಕಂತಹ ಗೊಂದಲವನ್ನು ನಿವಾರಣೆ ಮಾಡಲಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂಬುದಾಗಿ ಹನ್ನೆರಡು ಬಾರಿ ಪಠನೆ ಮಾಡಿ ಶುಭವಾಗಿ. ವೃಷಭ ರಾಶಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗತ್ತೆ. ಇದು ಜೀವಕ್ಕೆ ಏನು ತೊಂದರೆ ಅಲ್ಲದೆ ಇದ್ರೂ ಕೂಡ ಹಲವಾರು ಕೆಲಸಗಳಿಗೆ ನಿಮಗೆ ಅಡ್ಡಿಯನ್ನು ಉಂಟು ಮಾಡ್ತಕ್ಕಂಥದ್ದಾಗಬಹುದು. ಶಾಂತಿ ಮತ್ತೆ ತಾಳ್ಮೆ ಇದೆರಡೂ ನಿಮಗೆ ಸಹಕರಿಸುತ್ತೆ. ಹಾಗಾಗಿ ಶಾಂತಿಯಿಂದ ಇರಬೇಕು, ತಾಳ್ಮೆಯಿಂದ ಇರಬೇಕು ಅನ್ನುವಂಥದ್ದು ಮುಖ್ಯವಾಗುತ್ತೆ. ಜಮೀನಿಗೆ ಸಂಬಂಧಪಟ್ಟ ಹಾಗೆ, ಭೂಮಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆಗಳು ನಡೀಬಹುದು, ಅದನ್ನು ಗಮನಿಸ್ಕೊಳ್ಳಿ. ಆತ್ಮಾವಲೋಕನದ ದಿನ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಬೇಕಾದಂತಹ ದಿವಸ. ನಿಮ್ಮನ್ನು ನೀವು ನೋಡ್ಕೊಳ್ಬೇಕು, ಏನು ತಪ್ಪು ನಡೆದಿದೆ ಹಿಂದೆ, ನನ್ನಿಂದ ಏನೆಲ್ಲ ಆಗಿದೆ, ಯಾವುದು ಒಳಿತು ಯಾವುದು ಕೆಡಕು, ಏನಾದರೂ ತಪ್ಪಾಗಿದ್ದರೆ ಅದಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಬೇಕಾಗತ್ತೆ. ಇಲ್ಲದೆ ಇದ್ದರೆ ಅದು ಹಾಗೇ ಮುಂದುವರೆದ್ರೆ ಅದು ನಿಮ್ಮದೇ ತಪ್ಪು ಅನ್ನುವಂತಹ ರೀತಿಯಲ್ಲಿ ಆಗ್ತಾ ಹೋಗುತ್ತೆ. ಈಗಲೂ ನಿಮ್ಮದೇ ತಪ್ಪಾಗಿರುತ್ತೆ, ಅದಕ್ಕೆ ಪ್ರಾಯಶ್ಚಿತ್ತ. ಆದರೆ ಆ ಪಾಪ ಪ್ರಜ್ಞೆ ನಿಮಗೆ ಪ್ರತಿ ಹಂತದಲ್ಲೂ ಕೂಡ ಕಾಡುವ ಹಾಗಾಗತ್ತೆ. ಅದಾಗಬಾರದು ಅಂತ ಅರ್ಥ.
ರಹಸ್ಯ ಶತ್ರುಗಳು ನಿಮ್ಮ ವಿರುದ್ಧವಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ, ಅದು ನಿಮ್ಮ ಗಮನಕ್ಕೆ ಬರೋದಿಲ್ಲ. ನೀವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ಯಾವ ಕ್ಷಣದಲ್ಲಿ ಯಾವ ರೀತಿಯ ಪ್ರಭಾವ ಬೇಕಾದರೂ ಕೂಡ ನಿಮ್ಮ ಮೇಲೆ ಬೀರಬಹುದು ಅನ್ನುವಂಥದ್ದು ಸೂಚನೆ. ಮನೆಯವರ ಸಲಹೆ ಬಹಳ ಮುಖ್ಯವಾಗಿರುತ್ತೆ. ದೊಡ್ಡವರು ಏನು ಹೇಳ್ತಾರೆ ಮನೆಯಲ್ಲಿ ಅದನ್ನು ಕೇಳಿಕೊಂಡು ಅದರಂತೆ ನಡೆಯುವಂಥದ್ದು ಅತಿ ಮುಖ್ಯವಾಗುವಂಥದ್ದು. ನರಸಿಂಹ ಕರಾವಲಂಬನ ಸ್ತೋತ್ರವನ್ನು ಪಠನೆ ಮಾಡಿ. ಅದು ಒಂದು ವೇಳೆ ಪಠನೆ ಮಾಡೋದಕ್ಕೆ ಅವಕಾಶ ಆಗಲಿಲ್ಲ, ಬರಲಿಲ್ಲ ಅಂತಾದರೆ ಅದನ್ನು ಶ್ರವಣ ಮಾಡಿ ಇರತಕ್ಕಂತಹ ಪಾಪಪ್ರಜ್ಞೆಯನ್ನು ದೂರ ಮಾಡಿಕೊಳ್ಳಿ. ಶುಭವಾಗಿ. ಮಿಥುನ ರಾಶಿ, ಧಾರ್ಮಿಕ ಚಿಂತನೆಗಳಿಂದ ನಿಮ್ಮ ತಪ್ಪಿನ ಅರಿವಾಗಬಹುದು. ಧರ್ಮಕರ್ಮಗಳ ಬಗ್ಗೆ ಯಾವಾಗ ನಮಗೆ ಆಲೋಚನೆಗಳು ಬರುತ್ತೆ, ಅದರ ಬಗ್ಗೆ ವಿಚಾರಗಳು ಮುನ್ನೆಲೆಗೆ ಬರುತ್ತೆ, ಚರ್ಚೆಗಳಾಗತ್ತೆ, ಆಗ ನಾನು ಮಾಡಿದ್ದು ಸರಿಯೇ ತಪ್ಪೇ ಅನ್ನುವಂತಹ ವಿವೇಚನೆ ಮನಸ್ಸಿನಲ್ಲಿ ಮೂಡುತ್ತೆ. ಸರಿ ತಪ್ಪುಗಳ ಅರಿವಾಗ್ಬಿಟ್ರೆ ಸರಿಯಾದ್ದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು, ತಪ್ಪಾಗಿರುವಂಥದ್ದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದು, ಮುಂದೆ ಹಾಗಾಗದೇ ಇರುವ ಹಾಗೆ ನೋಡ್ಕೊಳ್ತಕ್ಕಂಥದ್ದು, ಈ ಒಂದು ವಿವೇಚನೆ ಜಾಗೃತವಾಗಬೇಕಾದಂಥದ್ದು. ದೈನಂದಿನ ಕಾರ್ಯಗಳಿಗೆ ಮಹತ್ವವನ್ನು ನೀಡಿ ಪ್ರತಿನಿತ್ಯ ಏನು ಕೆಲಸಗಳಿದೆ ಅದಕ್ಕೆ ಆದ್ಯತೆಯನ್ನು ನೀಡ್ತಾ ಹೋಗಬೇಕು. ವ್ಯಾಪಾರದಲ್ಲಿ ಅನಿರೀಕ್ಷಿತವಾದಂತಹ ಲಾಭ ನಿಮ್ಮ ಕೈ ಹಿಡಿತಕ್ಕಂಥದ್ದಾಗತ್ತೆ. ನಿಮ್ಮ ನಿರೀಕ್ಷೆಯಲ್ಲೇ ಇರೋದಿಲ್ಲ, ನೀವು ಅಂದುಕೊಂಡೇ ಇರೋದಿಲ್ಲ, ಅಂತಹ ಲಾಭ ನಿಮಗೆ ಸಿಕ್ಕಿದಾಗ ಅತಿಯಾದಂತಹ ಸಂತೋಷ, ನೀವು ಮಾಡ್ತಕ್ಕಂತಹ ಕೆಲಸದ ಬಗ್ಗೆ ಒಂದು ದೃಢತೆ ಹೆಚ್ಚಾಗುವಂಥದ್ದಾಗತ್ತೆ. ಮನೆಯಲ್ಲಿ ಶುಭ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತೀರಿ. ಆದರೆ ಮುಂದಿನ ದಿನಮಾನದಲ್ಲಿ ಅದು ಒಳ್ಳೆಯದಾಗಬಹುದು ಅನ್ನುವಂತಹ ಭರವಸೆಯಲ್ಲಿ ಆ ಚರ್ಚೆಗಳೆಲ್ಲ ನಡೀತಕ್ಕಂಥದ್ದಾಗುತ್ತೆ. ವಿಶ್ರಾಂತಿ ಇಲ್ಲದೆ ಇರತಕ್ಕಂತಹ ದುಡಿಮೆ ಆದರೂ ಕೂಡ ಮನಸ್ಸಿಗೆ ಸಮಾಧಾನ. ಕಾರಣ, ನೀವು ಅಂದುಕೊಂಡಂತಹ ಲಾಭ ಬರ್ತಾ ಇದೆ, ಹಣ ಕೈಯಲ್ಲಿ ಓಡಾಡ್ತಾ ಇದೆ, ಅದೆಲ್ಲವನ್ನ ಮರೆಸಿಬಿಡುತ್ತೆ ಅನ್ನುವಂಥದ್ದು. ಮಾತಿನಿಂದ ಬೇರೆಯವರನ್ನ ಕಟ್ಟು ಹಾಕಬೇಡಿ. ಬಲವಂತವಾಗಿ ಯಾರಿಗೋ ಏನೋ ಒಪ್ಪಿಸುವಂಥದ್ದು, ನಿಮ್ಮ ಮಾತಿಗೆ ಅವರು ಬೆಲೆಯನ್ನ ಕೊಡಬೇಕಾ ಬೇಡವಾ ಅನ್ನುವ ಜಿಜ್ಞಾಸೆಯಲ್ಲಿರತಕ್ಕಂಥದ್ದು, ಆ ರೀತಿ ಅದನ್ನು ಮಾಡಬಾರ್ದು ಅಂತ ಹೇಳಿ ಅರ್ಥ. ವೃದ್ಧರಿಗೆ ಸಹಾಯವನ್ನು ಮಾಡಿ, ವಯಸ್ಸಾದಂಥವ್ರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ, ಅವರ ಮನಸ್ಸನ್ನು ಗೆಲ್ತಕ್ಕಂತಹ ಪ್ರಯತ್ನಗಳು ನಡೀಲಿ. ಶುಭವಾಗಿ. ಕರ್ಕಾಟಕ ರಾಶಿ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ತಂದುಕೊಳ್ಳಬೇಡಿ. ಯಾವುದೋ ಒಂದು ಧರ್ಮ ಕಾರ್ಯ, ಭಗವಂತನನ್ನ ಸ್ತುತಿ ಮಾಡುವಂಥದ್ದು, ದೇವಸ್ಥಾನಗಳಿಗೆ ಹೊಡು ಹೋಗುವಂಥದ್ದು, ಪುಣ್ಯಕ್ಷೇತ್ರಗಳಿಗೆ ದರ್ಶನಕ್ಕೆ ಹೋಗುವಂಥದ್ದು, ಮನೆಯಲ್ಲಿ ಪೂಜೆ ಪುನಸ್ಕಾರ, ಜಪ ತಪ ಹೋಮ ಈ ರೀತಿ ಎಲ್ಲ ಮಾಡುವಂತಹ ವಿಚಾರದಲ್ಲಿ ಎಷ್ಟು ಮಾಡಿದರೂ ಇಷ್ಟೇ ಅನ್ನುವಂತಹ ಮಾತು ಬಂದ್ಬಿಟ್ರೆ, ಅನ್ನುವಂತಹ ಭಾವನೆ ಬಂದ್ಬಿಟ್ರೆ ಮಾಡಿದ್ದೆಲ್ಲವೂ ಕೂಡ ವ್ಯರ್ಥವಾಗಿ ಹೋಗುತ್ತೆ. ಆ ಭಾವನೆಗಳು ನಿಮ್ಮ ಮನಸ್ಸಿನಲ್ಲಿ ಬರಬಾರದು ಅಂತ ಅರ್ಥ. ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ, ಎಲ್ಲವೂ ಕೂಡ ಅದರಿಂದ ಸರಿಯಾಗ್ತಕ್ಕಂಥದ್ದಾಗತ್ತೆ.
ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಶರೀರದಲ್ಲಿ ಸ್ವಾಸ್ಥ್ಯ ಇರೋದಿಲ್ಲ, ಅಂದರೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು ಆಗಬಹುದು. ಯಾವುದೇ ಬಾಕಿ ಕೆಲಸಗಳು ಏನೇ ಇದ್ದರೂ ಕೂಡ ಅದನ್ನಿವತ್ತು ಪೂರ್ತಿ ಮುಗಿಸ್ತೀನಿ ಅಂತಕ್ಕಂತಹ ಸಂಕಲ್ಪವನ್ನು ನೀವು ಮಾಡಿ ಆದಷ್ಟು ಸಾಯಂಕಾಲಕ್ಕಿಂತ ಮುಂಚೆ ಮುಗಿಸ್ಕೊಂಡ್ರೆ ಒಳ್ಳೆಯದು ಅಂತ ಅರ್ಥ. ಯುವಕ ಯುವತಿಯರಿಗೆ ಸ್ಪರ್ಧಾತ್ಮಕವಾದಂತಹ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಕ್ಕಬಹುದಾದಂತಹ ಸೂಚನೆ. ಹಿಂದೆ ಬರೆದಂತಹ ಪರೀಕ್ಷೆಗಳು ನಿಮಗೆ ಇವತ್ತು ಯಶಸ್ಸಿನ ಹಾದಿಯನ್ನು ತೆರ್ಕೊಳ್ಳಿಕ್ಕೆ ಕಾರಣವಾಗುತ್ತೆ ಅಂತ ಅರ್ಥ. ಯಾರ ಜೊತೆಯಲ್ಲೂ ಕೂಡ ಜಗಳವಾಗಲಿ ಮನಸ್ತಾಪವಾಗಲಿ ಖಂಡಿತವಾಗಿ ಬೇಡ. ಯಾರ ದ್ವೇಷವನ್ನೂ ಕೂಡ ಕಟ್ಟಿಕೊಳ್ಳಬೇಡಿ ಅನ್ನುವಂಥದ್ದು. ದುರ್ಗಾ ಪ್ರಾರ್ಥನೆಯನ್ನು ಮಾಡಿ. ದುರ್ಗಾ ದುರ್ಗಾರ್ತಿ ಶಮನಿ, ದುರ್ಗಾ ಪದ್ವಿ ನಿವಾರಿಣಿ, ದುರ್ಗಮಚ್ಛೇದಿನಿ, ದುರ್ಗ ಸಾಧಿನಿ, ದುರ್ಗನಾಶಿನಿ ಎಂಬತಕ್ಕಂತಹ ಪ್ರಾರ್ಥನೆಯನ್ನ ಎಷ್ಟು ಸಾಧ್ಯವೋ ಅಷ್ಟು ಮಾಡಿ. ಶುಭವಾಗಿ. ಸಿಂಹರಾಶಿ, ಮನೆಯಲ್ಲಿ ಸಂತೋಷದ ವಾತಾವರಣ ಇದೆ. ಖಂಡಿತವಾಗಿ ಅದನ್ನ ಆನಂದವಾಗಿ ಕಳೀತಕ್ಕಂತಹ ಪ್ರಯತ್ನ ಮಾಡಿ. ಸಾಲದ ಹಣದ ಅವಶ್ಯಕತೆ ನಿಮಗೆ ಇರುವಂಥದ್ದು, ಅದನ್ನು ಪಡ್ಕೊಂಡು ಹೊಸ ಯೋಜನೆಯನ್ನ ಮಾಡ್ತಾ ಹೋದರೆ ಶುಭ ಇರುವಂಥದ್ದು. ಸಾಲದಿಂದ ಮಾಡುವಂತಹ ಒಂದು ಯಾವ ಹೂಡಿಕೆ ಇದೆ ಅದು ನಿಮಗೆ ಲಾಭವನ್ನು ತರುವಂಥದ್ದಾಗುತ್ತೆ. ವ್ಯಾವಹಾರಿಕವಾಗಿ ಹಣವನ್ನು ಸಂಪಾದನೆ ಮಾಡ್ತೀರಿ, ಅದರ ಯೋಗ ಅಥವಾ ಆ ಒಂದು ಅದೃಷ್ಟ ನಿಮ್ಮ ಪಾಲಿಗೆ ಒಳ್ಳೆಯದಾಗಿರ್ತಕ್ಕಂಥದ್ದು. ಎಲ್ಲೋ ಕೇಳಿದ ವಿಷಯಕ್ಕೆ ಪ್ರಾಮುಖ್ಯತೆಯನ್ನು ನೀಡಬೇಡಿ. ನಾನು ಯಾವತ್ತೋ ಕೇಳಿದ್ದೆ, ಎಲ್ಲೋ ಓದಿದ್ದೆ, ಈ ರೀತಿಯ ಒಂದು ಅಸಮಾಧಾನಕರವಾದಂತಹ ವಿಚಾರಕ್ಕೆ ಆದ್ಯತೆಯನ್ನು ನೀಡ್ತಕ್ಕಂತಹದ್ದು ಸರಿಯಲ್ಲ. ವಿಷಯ ಕರಾರುವಾಕ್ಕಾಗಿ ನಿಮಗೆ ಗೊತ್ತಿದೆಯಾ, ಸ್ಪಷ್ಟತೆ ಇದೆಯಾ, ನಿಖರವಾಗಿದೆಯಾ, ಅದಕ್ಕೆ ಆದ್ಯತೆಯನ್ನು ನೀಡ್ತಾ ಹೋಗಿ ಅಂತ ಅರ್ಥ. ಹಿರಿಯರ ಹೆಸರನ್ನ ಹೇಳಿ ಗೌರವ ಸಂಪಾದನೆಯನ್ನು ಮಾಡ್ತೀರಿ. ನಮ್ಮ ತಂದೆ ಅಂಥವ್ರು, ನಮ್ಮ ತಾತ ಇಂಥವ್ರು ಅಂತ ಹೇಳಿ ದೊಡ್ಡವರ ಹೆಸರು ಹೇಳೋದರ ಮುಖಾಂತರ ಅವರನ್ನು ಬಳಸ್ಕೊಂಡು ನೀವು ಸ್ಥಾನವನ್ನು ಗಿಟ್ಟಿಸ್ಕೊಳ್ತೀರಿ ಅಂತ ಅರ್ಥ. ವೃತ್ತಿ ನೌಕರಿಯಲ್ಲಿ ನಿಮ್ಮ ಪ್ರಭಾವ ಹೆಚ್ಚು ಬೀರ್ತಕ್ಕಂಥದ್ದಾಗತ್ತೆ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿ. ಇವೆಲ್ಲವೂ ಕೂಡ ಇನ್ನಷ್ಟು ಮತ್ತಷ್ಟು ನಿಮಗೆ ಅನುಕೂಲಕರವಾಗಿ ಕೆಲಸ ಮಾಡಲಿ. ಶುಭವಾಗಿ. ಕನ್ಯಾ ರಾಶಿ, ಮಕ್ಕಳಿಂದ ನಿಮಗೊಂದಷ್ಟು ಆರೈಕೆ, ಒಂದಷ್ಟು ಸಂತೋಷ ಇವೆಲ್ಲವೂ ಕೂಡ ಸಿಕ್ಕುವಂಥದ್ದು. ಮಕ್ಕಳು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂಥದ್ದು. ಆದರೆ ನೀವು ಮಕ್ಕಳ ಜೊತೆಯಲ್ಲಿ ಯಾವ ರೀತಿಯ ಸಂಬಂಧವನ್ನು ಇಟ್ಟುಕೊಂಡಿರ್ತೀರಿ ಅದರ ಮೇಲೆ ಇವೆಲ್ಲವೂ ಕೂಡ ನಿರ್ಧಾರಿತವಾಗುತ್ತೆ. ಮಕ್ಕಳು ನಿಮ್ಮನ್ನು ಅಪೇಕ್ಷೆ ಪಡ್ಬೋದು, ಆದರೆ ನಿಮಗೆ ಮಕ್ಕಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂತ ಆದರೆ ಇವೆಲ್ಲವೂ ಕೂಡ ತಪ್ಪಿ ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೆಚ್ಚು ಶ್ರಮ ವಹಿಸಿ ಕೆಲಸವನ್ನು ಮಾಡ್ತೀರಿ, ಆದರೆ ಅದರಿಂದ ಏನೂ ಪ್ರಯೋಜನ ಅಂತಕ್ಕಂಥದ್ದು ಇಲ್ಲ. ಕೇವಲ ಗುಡ್ಡಕ್ಕೆ ಕಲ್ಲು ಹೊತ್ತಾಗೆ ಅಂತ ಏನು ಗಾದೆ ಹೇಳ್ತಾರೆ, ಹಾಗೆ ನೀವು ಕಷ್ಟಪಡ್ತೀರಿ, ಅದರಿಂದ ಏನೂ ಉಪಯೋಗ ಆಗದೇ ಇರತಕ್ಕಂಥದ್ದು. ಸಾಲದ ವಿಚಾರಕ್ಕೆ ಹೋಗಬೇಡಿ. ಬೇರೆಯವರಿಗೆ ಸಾಲ ಕೊಡಿಸೋದು, ನೀವು ಸಾಲ ಮಾಡೋದು, ಸಾಲಕ್ಕೆ ಸಹಿ ಹಾಕೋದು, ಈ ರೀತಿ ಯಾವುದೇ ರೀತಿಯ ಸಾಲದ ವಿಷಯಕ್ಕೆ ಸಂಬಂಧಪಟ್ಟಂತಹ ವ್ಯವಹಾರಗಳು ಬೇಡವೇ ಬೇಡ ಅಂತ ಅರ್ಥ. ಹೊಸ ವ್ಯವಹಾರಗಳನ್ನು ಮಾಡೋದನ್ನು ತಪ್ಪಿಸಿ ನಿಲ್ಲಿಸಬೇಕು. ನಿಲ್ಲದೇ ಇದ್ದರೆ ಅದರಿಂದ ನಷ್ಟ ನಿಮಗೆ ಅನ್ನುವಂಥದ್ದು. ವೈವಾಹಿಕ ಜೀವನದಲ್ಲಿ ಅತೃಪ್ತಿ ಅಂತಕ್ಕಂಥದ್ದಿರುತ್ತೆ. ಸಾಂಸಾರಿಕವಾಗಿ, ಕೌಟುಂಬಿಕವಾಗಿ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಒಂದೇ ಮನೆಯಲ್ಲಿರುವಂತಹ ಗಂಡ ಹೆಂಡತಿ ಮಾತಾಡದಲೇ ದಿವಸಗಳನ್ನು ಕಳೆಯುವಂಥದ್ದಾಗಿರುತ್ತೆ. ಅಂತಹ ಒಂದು ಪರಿಸ್ಥಿತಿ ನಿಮ್ಮ ಇವತ್ತಿನ ಜೀವನದಲ್ಲಿ ಕಾಣುವಂಥದ್ದಾಗುತ್ತೆ. ಸರ್ಕಾರದಿಂದ ಕೆಲವು ಸಮಸ್ಯೆಗಳು ನಿಮಗೆ ಎದುರಾಗ್ತಕ್ಕಂತಹ ಸಾಧ್ಯತೆ ಇದೆ. ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರವನ್ನ ಪಾರಾಯಣ ಮಾಡಿಸಿ, ಅಥವಾ ನಿಮಗೆ ಅನುಕೂಲ ಇಲ್ಲ ಅಂತಾದರೆ ಲಕ್ಷ್ಮೀನಾರಾಯಣರನ್ನ ಪ್ರಾರ್ಥನೆ ಮಾಡಿ, ಶುಭವಾಗಲಿ. ತುಲಾರಾಶಿ, ಒಂಟಿತನ ಅಥವಾ ಏಕಾಂಗಿಯಾಗಿ ಇರಬೇಕಾದಂಥದ್ದು ನಿಮ್ಮನ್ನು ಹೆಚ್ಚಿಗೆ ಕಾಡ್ಬೋದು. ಎಲ್ಲರೂ ಇದ್ದಾರೆ ಮನೆಯಲ್ಲಿ, ಮನೆ ಇದೆ, ದುಡ್ಡಿದೆ, ಅಣ್ಣ ತಮ್ಮ ಅಕ್ಕ ತಂಗಿ ಅಥವಾ ಹೆಂಡತಿ ಮಕ್ಕಳು ಗಂಡ ಮಕ್ಕಳು ಎಲ್ಲರೂ ಕೂಡ ಇದ್ದಾರೆ. ಆದರೆ ಆ ಒಂಟಿತನ ಯಾಕೋ ನಿಮ್ಮನ್ನು ಮತ್ತೆ ಮತ್ತೆ ಕಾಡೋ ಹಾಗಾಗುತ್ತೆ. ನಿಮ್ಮ ಚಟುವಟಿಕೆಯ ಸಲುವಾಗಿ ಅಪಾಯ ಇದೆ. ನೀವು ಯಾವ ರೀತಿ ನಡ್ಕೊಳ್ತೀರೋ ಅದರ ಮೇಲೆ ನಿಮಗೊಂದಷ್ಟು ಸಮಸ್ಯೆಗಳಿರ್ತಕ್ಕಂಥದ್ದು. ಶ್ರಮಕ್ಕೆ ತಕ್ಕ ಪ್ರತಿಫಲ ಇಲ್ಲ, ಹೆಚ್ಚಿನ ದುಃಖ ಅನ್ನುವಂಥದ್ದನ್ನೆಲ್ಲ ನೋಡಬೇಕಾಗುತ್ತೆ. ನೀವು ಪಡುವಂತಹ ಕಷ್ಟಕ್ಕೆ ಇನ್ನೆಷ್ಟೋ ಸಂಪಾದನೆ ಮಾಡಬೇಕಾಗಿತ್ತು ಅನ್ನುವಂಥದ್ದು ಅಭಿಪ್ರಾಯವಾಗತ್ತೆ. ನಿಮ್ಮ ವ್ಯಾಪಾರ ವ್ಯವಹಾರ ಸಮಸ್ಯೆಯನ್ನ ಬೇರೆಯವರಿಗೆ ಹೇಳಿಕೊಳ್ಳಬೇಡಿ, ಆಗ ನೀವು ದುರ್ಬಲರಾಗ್ತೀರಿ ಅಥವಾ ಆ ದೌರ್ಬಲ್ಯವನ್ನೇ ಇಟ್ಟುಕೊಂಡು ಬೇರೆಯವರು ನಿಮ್ಮ ಮೇಲೆ ಹಕ್ಕನ್ನ ಅಥವಾ ಇನ್ನೇನೋ ಅಧಿಕಾರವನ್ನ ಚಲಾಯಿಸಬಹುದು ಅಂತಕ್ಕಂಥದ್ದು. ಕುಟುಂಬ ಸದಸ್ಯರ ಜೊತೆಯಲ್ಲಿ ವೈಮನಸ್ಯವನ್ನ ಮಾಡಿಕೊಳ್ಳಬೇಡಿ, ಎಲ್ಲರ ಜೊತೆಯಲ್ಲೂ ಕೂಡ ವಿಶ್ವಾಸವಾಗಿರಿ ಅಂತ ಅರ್ಥ. ಪ್ರತ್ಯಂಗಿರಾ ದೇವಿಯನ್ನ ಪ್ರಾರ್ಥನೆ ಮಾಡಿ, ಇರತಕ್ಕಂತಹ ಎಲ್ಲ ದೋಷಗಳು ಆಪಾದನೆಗಳು ದೂರವಾಗಲಿ, ಶುಭವಾಗಲಿ. ವೃಶ್ಚಿಕ ರಾಶಿ, ತಾಳ್ಮೆಯಿಂದ ಕೆಲಸ ಮಾಡಿದರೆ ನಿಮಗೆ ಜನಮೆಚ್ಚುಗೆ ಅಂತಕ್ಕಂತಹದ್ದು ಸಿಕ್ಕುತ್ತೆ. ಇಲ್ಲದೆ ಇದ್ರೆ ನೀವು ಎಷ್ಟು ಕಷ್ಟಪಟ್ಟರೂ ಕೂಡ ಜನರ ಹತ್ರ ಒಳ್ಳೆಯದು ಅಂತ ಹೇಳಿ ಅನಿಸ್ಕೊಳ್ಬೇಕಾದ್ರೆ ಕಷ್ಟವಾದೀತು. ಸ್ವಲ್ಪ ಎಚ್ಚರವನ್ನು ವಹಿಸಿ ಅಂತ ಅರ್ಥ. ಹಣದ ಲಾಭ, ಹೆಸರು ಎಲ್ಲವೂ ಕೂಡ ನಿಮ್ಮದಾಗುವಂಥದ್ದು, ಎಲ್ಲವೂ ಕೂಡ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಜವಾಬ್ದಾರಿ ಹೊತ್ತಂತಹ ಕೆಲಸಗಳಲ್ಲಿ ಯಶಸ್ಸು ನಿಮ್ಮದಾಗ್ತಕ್ಕಂಥದ್ದು. ಹಾಗಾಗಿ ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾದಂಥದ್ದು ಅತಿ ಮುಖ್ಯವಾದಂಥದ್ದು. ಎಲ್ಲೂ ಕೂಡ ಬೇಜವಾಬ್ದಾರಿಯನ್ನು ತೋರಿಸುವ ಹಾಗಿಲ್ಲ. ಅದರಿಂದ ನಿಮಗೆ ಮಾನಾವಮಾನದ ಪ್ರಶ್ನೆಗಳು ಆಗತ್ತೆ ಅನ್ನುವಂಥದ್ದು ಗೊತ್ತಿರಲಿ. ಉದ್ಯಮಿಗಳಿಗೆ ತುಂಬ ಅನುಕೂಲ ಇರತಕ್ಕಂತಹ ದಿವಸ ಇದಾಗಿದೆ. ಕುಟುಂಬದವರ ಸಹಕಾರ ಬೇರೆ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ರಾಜಕಾರಣಿಗಳಿಂದ ಕೇವಲ ಭರವಸೆ ಅಲ್ಲ, ಅನುಕೂಲವಾಗುವಂತಹ ಯೋಗ ನಿಮಗಿದೆ ಅಂತಂದರೆ ಆಶ್ಚರ್ಯ ಪಡಬೇಕು. ಇದು ಆಶ್ಚರ್ಯ ಆದರೂ ಕೂಡ ನಿಮ್ಮ ಅನುಭವಕ್ಕೆ ಬಂದಾಗ ಸತ್ಯ ಅಂತ ಹೇಳಿ ಗೊತ್ತಾಗುತ್ತೆ. ಗಣಪತಿಗೆ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಮಾಡಿ, ಗಣಪತಿಗೆ ಗರಿಕೆಯನ್ನು ಅರ್ಪಣೆ ಮಾಡಿ ಶುಭವಾಗಿ. ಧನುರ್ರಾಶಿ, ಒತ್ತಡವನ್ನು ದೂರ ಮಾಡಿಕೊಳ್ಳಿ, ವಿಶ್ರಾಂತಿಯ ಅಗತ್ಯತೆ ನಿಮಗಿದೆ. ಯಾವ ಒತ್ತಡ ಅಂತ ಕೇಳಿದರೆ ಮಾನಸಿಕವಾದಂತಹ ಒತ್ತಡ, ಯಾವ ಕೆಲಸವೂ ಆಗೋದಿಲ್ಲ. ಆದರೆ ಯೋಚನೆ ಮಾಡುವಂಥದ್ದು, ಮಾತಾಡುವಂಥದ್ದು ಮಾತ್ರ ತಪ್ಪಿದ್ದಲ್ಲ ಅನ್ನೋ ರೀತಿಯಲ್ಲೇ ಆಗೋಗುತ್ತೆ. ಹಣ ಹೂಡಿಕೆಗೆ ಬೇರೆಯವರು ಹೇಳಿದರೂ ಕೂಡ ಹಿಂಜರಿತೀರಿ, ಅಂದರೆ ಧೈರ್ಯ ಇಲ್ಲ ಅಂತ ಅದರ ಅರ್ಥ. ನಿಮಗೆ ಅನುಕೂಲವಾಗುತ್ತೆ ಅಂತ ಹೇಳಿ ಯೋಗ್ಯರು ನಿಮಗೆ ಬಂದು ಸಲಹೆಯನ್ನು ಕೊಟ್ಟರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಆ ವಿಚಾರಗಳು ಬರುವುದೇ ಇಲ್ಲ. ಆದ್ದರಿಂದ ಆಗ್ತಕ್ಕಂತಹ ಅನಾಹುತಗಳೇನೋ ಅನ್ನುವಂತಹ ಆತಂಕದಲ್ಲೇ ನೀವಿರ್ತೀರೇ ಹೊರತು ಧನಾತ್ಮಕವಾಗಿ ಚಿಂತನೆಯನ್ನು ಮಾಡ್ತಕ್ಕಂತಹ ಮನಸ್ಸು ನಿಮ್ಮದಾಗಿರೋದಿಲ್ಲ. ಹಾಗಾಗಿ ಅಧೈರ್ಯದಿಂದ ನೀವು ಹಣ ಹೂಡಿಕೆಯನ್ನು ಮಾಡೋದಿಲ್ಲ ಅಂತ ಅರ್ಥ. ಕಮಿಷನ್ ಏಜೆಂಟ್ಸ್ಗಳಿಗೆ ಲಾಭ ಇರುವಂತಹ ದಿವಸವಾಗುತ್ತೆ. ಮಕ್ಕಳಿಗೋಸ್ಕರವಾಗಿ ಹಣ ವ್ಯಯವಾಗುತ್ತೆ, ಆದರೆ ಸಂತೋಷ ಅನ್ನುವಂಥದ್ದು ಇಮ್ಮಡಿಯಾಗುತ್ತೆ. ಮಕ್ಕಳಿಗೋಸ್ಕರವಾಗಿ ಹಣವನ್ನು ಖರ್ಚು ಮಾಡಿದರೂ ಕೂಡ ಮನಸ್ಸಿಗೆ ಸಂತೋಷ ಇದೆಯಲ್ಲ ಅನ್ನುವಂಥದ್ದೇ ಮುಖ್ಯ. ತುಂಬ ಕೆಲಸದ ಒತ್ತಡ, ಸ್ವಲ್ಪ ಆದಾಯ, ಕೆಲಸ ಜಾಸ್ತಿ, ಬರತಕ್ಕಂತಹ ಲಾಭ ಅಥವಾ ಆದಾಯ ಅಥವಾ ಸಂಬಳ ಇದು ಕಡಿಮೆ ಪ್ರಮಾಣ ಅನ್ನುವಂಥದ್ದು. ಮನೆಯವರಿಗೆ ಸಂತೋಷ, ತೃಪ್ತಿ ಇತ್ಯಾದಿಗಳೆಲ್ಲ ಇರುತ್ತೆ. ಆದರೆ ನೀವು ಅದನ್ನು ನಿಮ್ಮದಾಗಿಸ್ಕೊಳ್ಬೇಕು, ನಿಮಗೂ ಸಂತೋಷ ಬೇಕು, ನಿಮಗೂ ತೃಪ್ತಿ ಬೇಕು. ಅದಿಲ್ಲ. ಮಾನಸಿಕವಾಗಿ ಸರಿಯಾದರೆ ಅವೆಲ್ಲ ಸಿಕ್ಕುವಂಥದ್ದು. ಎಷ್ಟು ಏನು ಮಾಡಿದರೂ ಕೂಡ ಮನಸ್ಸಿನಲ್ಲಿ ಸಮಾಧಾನ ಇಲ್ಲ, ಅತೃಪ್ತಿಯೇ ಅಂತಾದರೆ ಯಾರೂ ಏನು ಮಾಡಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದು. ಶಿವಾರಾಧನೆಯನ್ನು ಮಾಡಿ ಈಶ್ವರನ ಪ್ರೀತಿಗೋಸ್ಕರವಾಗಿ ಅವನ ಪೂಜೆ, ಜಪ, ಮಂತ್ರಪಠನ ಇತ್ಯಾದಿಗಳನ್ನು ಮಾಡಿ ಶುಭವಾಗಿ. ಮಕರ ರಾಶಿ, ಹಣದ ವಿಚಾರಕ್ಕೆ ಸ್ವಲ್ಪ ಮಾತುಕತೆ, ಜಗಳ ಇವೆಲ್ಲವೂ ಕೂಡ ಮನೆಯಲ್ಲಿ, ಸ್ನೇಹಿತರ ಮಧ್ಯದಲ್ಲಿ, ಬಂಧುಗಳಲ್ಲಿ ಎಲ್ಲಿ ಬೇಕಾದರೂ ಕೂಡ ಆಗಬಹುದು ಅಂತ ಅರ್ಥ. ಸಾಲ, ಬಡ್ಡಿ ವ್ಯವಹಾರ ಇತ್ಯಾದಿಗಳೆಲ್ಲ ಬೇಡ ಈ ದಿವಸ. ಸಾಲವನ್ನು ಮಾಡಲಿಕ್ಕೆ ಹೋಗಬೇಡಿ, ಬಡ್ಡಿ ವ್ಯವಹಾರ ಬೇಡ. ಬೇರೆ ಯಾವುದಾದ್ರೂ ವ್ಯವಹಾರಗಳಿದ್ರೆ ಅದು ಯಾವುದೂ ಕೂಡ ಬೇಡ ಅಂತ ಅರ್ಥ. ಬೇರೆಯವರ ಕೆಲಸದ ಜವಾಬ್ದಾರಿಯನ್ನ ನೀವು ಹೊತ್ತುಕೊಳ್ಬೇಡಿ. ಯಾರದ್ದೋ ಕೆಲಸ ಆಗಬೇಕಾಗಿರುತ್ತೆ, ನಾನು ಮಾಡ್ಕೊಟ್ಬಿಡ್ತೀನಿ ಅಂತ ಹೇಳೋದು ನಿಮ್ಮ ಹತ್ರ ಆಗದೇ ಇರುವಂಥದ್ದು, ಅವಮಾನ ಆಗುವಂಥದ್ದು. ಅದಕ್ಕೋಸ್ಕರ ನಿಮ್ಮ ಕೆಲಸವನ್ನು ಬಿಟ್ಟು ಮತ್ತೆ ಸುತ್ತಬೇಕಾದಂಥದ್ದು, ಹೀಗೆಲ್ಲ ಬೇಡದೇ ಇರುವಂತಹ ರೀತಿಯಲ್ಲೇ ಮಾಡ್ಕೊಳ್ತೀರಿ. ಅದು ಒಂದು ರೀತಿಯಲ್ಲಿ ಸನ್ಯಾಸಿ ಬೆಕ್ಕನ್ನು ಸಾಕಿದಾಗ ಆಗತ್ತೆ, ಆಯ್ತಾ? ಈ ರೀತಿಯ ಸಮಸ್ಯೆಗಳು ಆಗುವಂಥದ್ದು ಬೇಡ ಅಂತ ಅರ್ಥ. ಉಚಿತವಾದಂತಹ ಸಮಯವನ್ನು ಅಧ್ಯಯನಕ್ಕೋಸ್ಕರವಾಗಿ ಮೀಸಲಿಡಿ. ಏನಾದರೂ ವಿಷಯವನ್ನು ತಿಳ್ಕೊಳ್ಬೇಕು ಅನ್ನುವಂತಹ ಹಂಬಲ ನಿಮ್ಮಲ್ಲಿ ಹುಟ್ಟಲಿ ಅನ್ನುವಂಥದ್ದು ಅರ್ಥ. ಉದ್ಯೋಗದಲ್ಲಿ ಗಳಿಕೆ ಕಡಿಮೆ ಆಗ್ತಕ್ಕಂತಹದ್ದು, ನಕಲಿ ಖರೀದಿಯಿಂದ ಮೋಸ ಹೋಗ್ತಕ್ಕಂತಹ ಸಾಧ್ಯತೆ, ನಿಜವಾದಂತಹ ವಸ್ತುವನ್ನು ಮೀರಿಸುವುದಕ್ಕೆ ಸಿದ್ಧವಾಗಿರತಕ್ಕಂತಹ ನಕಲಿ ವಸ್ತು ನಿಮ್ಮ ಕೈ ಸೇರುತ್ತೆ, ಹಣ ಮಾತ್ರ ಹೆಚ್ಚು ಖರ್ಚಾಗಿರುತ್ತೆ, ಬೇಸರವಾಗುತ್ತೆ. ಅನಾವಶ್ಯಕವಾದಂತಹ ಪ್ರಯಾಣ, ಇದೆಲ್ಲವೂ ಕೂಡ ಬೇಸರವನ್ನು ತರ್ತಕ್ಕಂತಹದ್ದು. ಗಣಪತಿ ಅಷ್ಟೋತ್ತರವನ್ನು ಪಠನೆ ಮಾಡಿ, ಒಂದು ವೇಳೆ ಅವಕಾಶ ಇಲ್ಲ ಅಂತಾದರೆ ಶ್ರವಣ ಮಾಡಿ, ಶುಭವಾಗಿ. ಕುಂಭರಾಶಿ, ನಿಮ್ಮ ಕೆಲವು ಕೆಲಸಗಳಿಗೆ ಸ್ನೇಹಿತರ ಸಹಾಯ ಸಿಕ್ಕುವಂಥದ್ದಾಗತ್ತೆ. ಮನಸ್ಸಿಗೆ ಒಂದಷ್ಟು ಸಮಾಧಾನ. ಕೆಲಸವನ್ನ ಹುಡುಕ್ತಾ ಇರ್ತಕ್ಕಂಥವ್ರಿಗೆ, ನಿರುದ್ಯೋಗಿಗಳಿಗೆ ಸಿಹಿ ಸುದ್ದಿಯ ಒಂದು ಸೂಚನೆ ಅಷ್ಟೇ. ಇವತ್ತೇ ಕೆಲಸ ಸಿಕ್ಬಿಡ್ತು ಅನ್ನುವಂತಹ ಭ್ರಮೆ ಬೇಡ, ಸಿಕ್ಕುವಂತಹ ಸೂಚನೆ ಇದೆ. ವ್ಯಾಪಾರಿಗಳಿಗೆ ಅಲ್ಪ ಲಾಭ, ನಷ್ಟದ ಭಯ ದೂರ ಆಗುವಂಥದ್ದು. ಹಾಕದಂತಹ ಬಂಡವಾಳ ಬಂತಲ್ಲ ಅನ್ನುವಷ್ಟರ ಮಟ್ಟಿಗೆ ಸಾಯಂಕಾಲದ ಹೊತ್ತಿಗೆ ತೃಪ್ತಿ ಸಿಕ್ಕುವಂಥದ್ದಾಗತ್ತೆ. ಪತಿಪತ್ನಿಯರ ಮಧ್ಯದಲ್ಲಿ ಜಗಳ ಸಂಭವಿಸ್ತಕ್ಕಂಥದ್ದು, ಸಾಂಸಾರಿಕವಾಗಿ ಕೌಟುಂಬಿಕವಾಗಿ ಇರತಕ್ಕಂತಹ ಕೆಲವು ಸಮಸ್ಯೆಗಳು ಉಲ್ಬಣವಾಗಿ ಜಗಳಕ್ಕೆ ಕಾರಣವಾಗ್ತಕ್ಕಂಥದ್ದಾಗತ್ತೆ. ಅಧಿಕಾರಿ ವರ್ಗದಿಂದ ಮೆಚ್ಚುಗೆಗೆ ಹೆಚ್ಚಿನ ಸಾಧ್ಯತೆ ಇದೆ. ನೀವು ಮಾಡಿದಂತಹ ಕೆಲಸ, ನಿಮ್ಮ ಕೆಲಸದ ವೈಖರಿ ಇವೆಲ್ಲವನ್ನ ಹಿರಿಯರು ಮೆಚ್ಚಿಕೊಳ್ತಾರೆ ಅನ್ನುವಂಥದ್ದಷ್ಟೇ. ಸರ್ಕಾರಿ ಕೆಲಸಗಳಿಂದ ಆಗತಕ್ಕಂತಹ ತೊಂದರೆಗಳು ನಿವಾರಣೆಯಾಗುತ್ತೆ. ನಿಮಗಾಗಬೇಕಾದಂತಹ ಅನುಕೂಲತೆಗಳು ಆ ಸಂದರ್ಭಕ್ಕನುಗುಣವಾಗಿ ಆಗತ್ತೆ ಅಂತ ಅರ್ಥ. ವಿಷ್ಣು ಸಹಸ್ರನಾಮವನ್ನು ಶ್ರವಣ ಮಾಡಿ, ಪಠನೆ ಮಾಡಿ, ಆ ಮಹಾವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾಗಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಆರ್ಥಿಕವಾದಂತಹ ಸಮಸ್ಯೆಗೆ ಪರಿಹಾರ ಸಿಗ್ತಕ್ಕಂಥದ್ದು. ಹಣಕಾಸಿನ ವಿಚಾರಕ್ಕೆ ಏನೋ ಒಂದು ಬದಲಿ ಮಾರ್ಗ ನಿಮಗೆ ದೊರೆಯುವಂಥದ್ದಾಗತ್ತೆ. ಕಲಾಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಹೊಸ ಅವಕಾಶಗಳು ಆಗತ್ತೆ. ಅದನ್ನು ನೀವು ನಿಮ್ಮದಾಗಿಸ್ಕೊಳ್ಬೇಕಾದಂಥದ್ದು. ಪ್ರತಿಭೆ ಇರತಕ್ಕಂಥವ್ರಿಗೆ ಅದೃಷ್ಟವಶಾತ್ ಅವಕಾಶಗಳು ಹೆಚ್ಚಾಗ್ತಕ್ಕಂಥದ್ದು. ಅದೃಷ್ಟ ವಂಚಿತರಾಗಿದ್ದರೂ ಕೂಡ ಇವತ್ತು ನಿಮಗೆ ಅವೆಲ್ಲವೂ ಪರಿಹಾರವಾಗಿ ಶುಭವಾದಂತಹ ಒಂದು ಸಂದರ್ಭಗಳು ಒದಗಿ ಬರುವಂಥದ್ದಾಗತ್ತೆ. ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ ಯೋಜನೆಯನ್ನು ಮಾಡುವಂಥದ್ದಿರುತ್ತೆ. ಅನುಭವಿಗಳ ಜೊತೆಯಲ್ಲಿ ಕೆಲವಾರು ವಿಚಾರಗಳು ಚರ್ಚೆ ಆಗೋದಕ್ಕೆ ಅವಕಾಶ ಇದೆ. ಅಣ್ಣ ತಮ್ಮ ಅಥವಾ ಬಂಧುಗಳು ಸೌಹಾರ್ದಯುತವಾಗಿ ಇರುತ್ತಾರೆ. ಸಹೋದರ ವರ್ಗದಲ್ಲಿ ಎಲ್ಲರೂ ಕೂಡ ಅನ್ಯೋನ್ಯತೆಯಿಂದ ಇರತಕ್ಕಂಥದ್ದಾಗತ್ತೆ. ಮನೆ ದೇವರನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಪೂಜೆ ಮಾಡಿ, ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಶುಭವಾಗಿ.